ಸ್ನೇಹಿತರೆ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಅಭಿಷೇಕ್ ಗೌಡ. ಸೂರ್ಯ ನೆತ್ತಿ ಮೇಲೆ ಬಂದಿದೆ, ಬಿರು ಬಿಸಿಲಿನ ನಡುವೆ ನಮ್ಮ ಮಾವರು kabbu ಕಡಿದು ಕಬ್ಬಿನ ಹೊರೆ ಹಾಕಿ ಅದನ್ನು ತೆಗೆದುಕೊಂಡು ಹೋಗಿ ಕಬ್ಬಿನ ಗಾಣದ ಹತ್ರ ಇಟ್ಟು ಗಾಣದಲ್ಲಿ ಹಾಕಿ ಹಾಲು ಮಾಡಿ ಹಾಲನ್ನ ಕಾಯಿಸಿ ಅದನ್ನು ಬೆಲ್ಲ ಮಾಡ್ತದೆ. ನಮ್ಮೂರು Valgalli, ನಮ್ಮೂರು Valgalli ಕಬ್ಬಿನ ಹಾಲಿನ ಬೆಲ್ಲ ಅಂದರೆ ಫೇಮಸ್. ಅದ್ರ ಬಗ್ಗೆ ಎಲ್ಲ ವಿಡಿಯೋ ಮಾಡ್ತೀನಿ, ನಿಮಗೆ ಕಾಣಿಸ್ತೀನಿ. ಪ್ಲೀಸ್ ನೀವು ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ರಿ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಒಂದು ಕಡೆ ನಮ್ಮ ಅಣ್ಣ ಕಬ್ಬನ್ನು ಗಾಣಕ್ಕೆ ಹಾಕ್ತಾ ಇದ್ದಾರೆ. ನಾಲ್ಕು ನಾಲ್ಕು ಅಥವಾ ಐದೈದೇ ಕಬ್ಬನ್ನು ಗಾಣಕ್ಕೆ ಹಾಕ್ತಾ ಇದ್ದಾರೆ. ನೋಡಿ, ಕಾಣಿಸ್ತೀನಿ ನೋಡಿ, ಕೆಳಗಡೆ ನೋಡಿ, ಅದು ಹಾಲು ಬರ್ತಾ ಇದೆ ಕಬ್ಬಿನ ಗಾಣಕ್ಕೆ ಹಾಕಿದ ತಕ್ಷಣನೇ, ಆಯಿತಾ. ಈ ಕಡೆಗೆ ನಮ್ಮ ಅತ್ತಿಗೆ ಆ ಕಬ್ಬಿನ ಸಿಪ್ಪೆ, ಅದನ್ನು ಇಪ್ಪಿ ಅಂತ ಹೇಳ್ತೀವಿ, ಅದನ್ನು ತೆಗಿತಾ ಇದ್ದಾರೆ ನೋಡಿ. ಇದೇ ನೋಡಿ ಕಬ್ಬಿನ ಗಾಣ, ಮಷಿನ್ ಗಾಣ ನೋಡಿ. ಇದೆ ನೋಡಿ ಕಬ್ಬಿನ ಸಿಪ್ಪೆ ಈ ಸೈಡ್ ಬರ್ತಾ ಇದೆ. ಆಮೇಲೆ ಅದು ಕಬ್ಬಿನ ಹಾಲು ಇಲ್ಲಿ ಈ ಕಡೆ ಇಲ್ಲಿ ಎರಡು ಬಾನೆ ಅಂತ ಇಟ್ಟಿರ್ತಾರೆ, ದೊಡ್ಡ ದೊಡ್ಡದು ಕಬ್ಬಿಣದ ಎರಡು ಪಾತ್ರೆ, ಅದರಲ್ಲಿ ತುಂಬ್ತಾರೆ. ಎರಡು ಬಾನಿ ಕಬ್ಬಿನ ಹಾಲು ತುಂಬಿದ್ರೆ ಒಂದು ಕೊಪ್ಪರಿಗೆ ಬೆಲ್ಲ ಮಾಡ್ಲಿಕ್ಕಾಗತ್ತೆ ನೋಡಿ. ಒಂದು ಬಾನಿ ತುಂಬ್ತಾ ಇದೆ, ಇನ್ನೊಂದು ಬಾನಿ ಹಾಗೆ ಇದೆ. ಇಲ್ಲೊಂದು ಕಡೆಗೆ ಒಂದು ಕೊಪ್ಪರಿಗೆ ಕಬ್ಬಿನ ಹಾಲನ್ನು, ನೊರೆ ನೊರೆ ಕಬ್ಬಿನ ಹಾಲನ್ನು ತಂದು ತುಂಬಿದ್ದಾರೆ. ಮತ್ತು ಬೆಂಕಿ ಮಾಡ್ತಾ ಇದ್ದಾರೆ. ನಾವು ಕಬ್ಬಿನ ಹಾಲನ್ನ ಕಾಯಿಸಿ ಬೆಂಕಿ ಮಾಡಲಿಕ್ಕೆ ತರಕ್ಕೆ ಯೂಸ್ ಮಾಡ್ತೀವಿ. ಸೂರ್ಯ ನೆತ್ತಿ ಮೇಲೆ ಸುಡ್ತಾ ಇದ್ದಾನೆ, ಬಿರು ಬಿಸಿಲು ಮಧ್ಯೆ ನಾವು ಕಬ್ಬಿನ ಹಾಲನ್ನ ಬೆಲ್ಲ ಮಾಡ್ತೀವಿ ನೋಡಿ. ಬೇಸಿಗೆಯಲ್ಲಿ ಬರುತ್ತೆ ಇದು, ಒಂಥರ ಕಬ್ಬಿನ ಗಾಣಕ್ಕೆ ಬರೋದಂದರೆ ಒಂಥರ ಖುಷಿ ನಮಗೆ. ಇಲ್ಲಿ ನಮ್ಮ ಮಾವ ಒಂದು ಬಾನಿ ಕಬ್ಬಿನ ಹಾಲು ತುಂಬಿದ ತಕ್ಷಣನೇ ಅದನ್ನು ಕೊಡಪಂದಲ್ಲಿ, ಪ್ಲಾಸ್ಟಿಕ್ ಕೊಡದಲ್ಲಿ ತುಂಬ್ಕೊಂಡು ಹೋಗಿ ಅದನ್ನು ಕೊಪ್ಪರಿಗೆ ಹಾಕ್ತಾರೆ. ಮತ್ತೊಂದು ಬಾನಿಗೆ ಕಬ್ಬಿನ ಹಾಲು ತುಂಬಲಿಕ್ಕೆ ಇಟ್ಟಿದ್ದಾರೆ. ಒಂದು ಬಾನಿ ತುಂಬಿದೆ, ಮತ್ತೊಂದು ಬಾನಿ ತುಂಬ್ತಾ ಇದೆ. ಒಂದು ಬಾನಿ ತುಂಬಿದ ಕಬ್ಬಿನ ಹಾಲನ್ನು ನಮ್ಮ ಮಾವ ಪ್ಲಾಸ್ಟಿಕ್ ಕೊಡದಲ್ಲಿ ತುಂಬ್ಕೊಂಡು ಹೋಗಿ ಅದನ್ನು ಕೊಪ್ಪರಿಗೆ ಹಾಕ್ತಾರೆ ನೋಡಿ. ಇವಾಗ ತುಂಬಿದ್ರು ಅದನ್ನು, ಆಯಿತಾ. ಇವಾಗ ಅದನ್ನು ಎತ್ಕೊಂಡ್ರು. ಹಾಗೆ ಬಂದು ಇಲ್ಲಿ ಕೊಪ್ಪರಿಗೆ ಇಟ್ಟಿರ್ತಾರೆ ನೋಡಿ, ಕೊಪ್ಪರಿಗೆ ಹಾಕ್ತಾರೆ. ಒಂದು ಕೊಪ್ಪರಿಗೆ ಫುಲ್ ಆಗಬೇಕು. ಎರಡು ಬಾನಿ ಕಬ್ಬಿನ ಹಾಲು ಫುಲ್ಲಾದರೆ ಒಂದು ಕೊಪ್ಪರಿಗೆ ಕಬ್ಬಿನ ಹಾಲು ಫುಲ್ ಆಗುತ್ತೆ. ಅದನ್ನು ಬೆಲ್ಲ ಮಾಡಲಿಕ್ಕೆ ಆಗುತ್ತೆ. ಒಂದು ಕೊಪ್ಪರಿಗೆ ಬೆಲ್ಲ ಬರುತ್ತೆ. ಎರಡು ಬಾನಿ ಕಬ್ಬಿನ ಹಾಲು ಫುಲ್ ಆದರೆ ಒಂದು ಕೊಪ್ಪರಿಗೆ ಕಬ್ಬಿನ ಹಾಲಿನ ಬೆಲ್ಲ ಆಗತ್ತೆ ನೋಡಿ. ನರೆ ನೊರೆ ಕಬ್ಬಿನ ಹಾಲು ಖುಷಿ ಆಗತ್ತೆ ಕುಡಿಲಿಕ್ಕೆ.
ಒಂದು ಕೊಪ್ಪರ್ಗಿ ಫುಲ್ ಕಬ್ಬಿನ ಹಾಲು ಹಾಕಿದ ತಕ್ಷಣನೇ ನಾವು ತರ್ಕಿಂದ ಬೆಂಕಿ ಮಾಡ್ತೀವಿ. ಬೆಂಕಿ ಮಾಡಿದ ತಕ್ಷಣನೇ ಕಬ್ಬಿನ ಹಾಲು ಕಾಯತ್ತಾ, ಕಾದ ತಕ್ಷಣನೇ ಕಬ್ಬಿನ ಹಾಲಿನ ಮೇಲ್ಗಡೆಗೆ ಅದ್ರ ಕಸ್ರು ಗಿಸ್ರು ಗೊಬ್ಬರ ಗಿಬ್ಬರ ಎಲ್ಲ ಇದ್ರ ಬರುತ್ತೆ. ಅದನ್ನು ಹತ್ತತ್ತು ನಿಮಿಷಕ್ಕೆ ಹದಿನೈದು ನಿಮಿಷಕ್ಕೆ ತೆಗಿತಾ ಇರಬೇಕು. ತೆಗೆದು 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 ಅದು ತೆಗೆದ ಮೇಲೆ ಅದ್ರ ಅದೆಲ್ಲ ಕಬ್ಬಿನ ಹಾಲೆಲ್ಲ ಕಾದು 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 ನಂತರ ಕೊನೆಗೆ ಅದು ಬೆಲ್ಲ ಆಗತ್ತೆ. ಕಬ್ಬಿನ ಹಾಲು ಒಂದು ಕೊಪ್ಪರಿಗೆ ಕಬ್ಬಿನ ಹಾಲು ಪೂರ್ತಿ ಕಾದು ಬೆಲ್ಲ ಆಗಲಿಕ್ಕೆ ಮೂರು ಗಂಟೆ ಸಮಯ ತಗಂತೆ. ನೋಡಿ, ಬಿರು ಬಿಸಿಲಲ್ಲಿ ನಮ್ಮ ಮಾವ ಒಂದು ಕಡೆಗೆ ಬೆಂಕಿ ಉಡ್ತಾ ಇದ್ದಾರೆ ಕಬ್ಬಿನ ಹಾಲಿಗೆ, ಕೊಪ್ಪರಿಗೆಲಿರೋ ಕಬ್ಬಿನ ಹಾಲಿಗೆ. ಒಂದು ಕಡೆಗೆ ಇನ್ನೊಂದು ಮಾವ ಕಬ್ಬಿನ ಹಾಲು ಕಾದ ತಕ್ಷಣ ಅದ್ರ ಮೇಲ್ಗಡೆ ಬಂದಂತಹ ಕಸರು ಗೊಬ್ಬರ ಅದನ್ನೆಲ್ಲ ತೆಗಿತಾ ಇದ್ದಾರೆ. ನೋಡಿ, ಕಬ್ಬಿನ ಹಾಲಿನಿಂದ ಬೆಲ್ಲ ಮಾಡೋದು ತುಂಬ ಕಷ್ಟ ಅದು. ನೋಡಿ, ಸತತವಾಗಿ ಎರಡೂವರೆಯಿಂದ ಮೂರು ತಾಸು ಕೊಪ್ಪರ್ಗಿಲಿ ಹಾಕಿರೋ ಕಬ್ಬಿನ ಹಾಲನ್ನ ಕಾಯಿಸಿದ ನಂತರ ಅದರ ಮೇಲಿರೋ ಬಂದಂತಹ ಕಸರು ಗೊಬ್ಬರನೆಲ್ಲ ತೆಗೆದ ನಂತರ ಕಬ್ಬಿನ ಹಾಲು ಕಾದು ಕೇಸರಿಯಾಗಿ ಕೇಸರಿ ಕಲರಾಗಿ ತೆಳು ಬೆಲ್ಲ ಆಗಿ ಬರ್ತದೆ. ನೋಡಿ, ಇವಾಗ ಬರ್ತದೆ ನೋಡಿ. ಸತತವಾಗಿ ಎರಡೂವರೆಯಿಂದ ಮೂರು ತಾಸು ಬೇಕು ಒಂದು ಕೊಪ್ಪರ್ಗಿ ಕಬ್ಬಿನ ಹಾಲು ಕಾದು ತೆಳು ಬೆಲ್ಲ ಆಗಲಿಕ್ಕೆ. ಮತ್ತು ಹತ್ತತ್ತು ನಿಮಿಷಕ್ಕೂ ಕಾದ ಕಬ್ಬಿನ ಹಾಲಿನ ಮೇಲ್ಗಡೆ ಬಂದಂತಹ ಗೊಬ್ಬರನ ತೆಗಿತಿರ್ಬೇಕು. ಈಗ ನೋಡಿ, ಬಂತು, ಇವಾಗ ಬೆಲ್ಲ ಬಂತು. ಕೇಸರಿ ಕಲರ್ ಆಗಿರುವಂತಹ ನೊರೆ ಬೆಲ್ಲ, ತೆಳು ಬೆಲ್ಲ ಬಂತು ನೋಡಿ. ತರ್ಕಿಂದ ಬೆಂಕಿ ಮಾಡ್ತಾನೇ ಇದ್ದೀವಿ, ಕೊತ ಕೊತ ಕುದೀತಾನೇ ಇದೆ ನೋಡಿ.
ಬೆಲ್ಲ ಕೊತ ಕೊತ ಕುದೀತಾ ಇದೆ ನೋಡಿ ಕೊಪ್ಪರ್ಗಿಲಿ. ಬೆಂಕಿ ಮಾಡ್ತಾನೇ ಇದ್ದೀವಿ. ಈ ಕೊಪ್ಪರಿಗೆ ನಿಲ್ಲಿಸಲಿಕ್ಕೆ ಮರದ್ದು ಎರಡು ದೊಡ್ಡ ದೊಡ್ಡದು ಕೊಂಬೆನ ಕಟ್ ಮಾಡಿ ತೊಗೊಬಂದು ಹಾಕ್ಕೊಂಡಿದ್ದೀವಿ ಕೊಪ್ಪರಿಗೆ ನಿಲ್ಲಿಸಲಿಕ್ಕೆ. ನೋಡಿ, ಆ ಬೆಲ್ಲದ ಸುವಾಸನೆ ಮೂಗಿಗೆ ಗಮ್ ಅಂತ ಹೊಡಿತಾ ಇದೆ. ಕೊತ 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 ಕುದೀತಾ ಇದೆ ಬೆಂಗ್ ಬೆಲ್ಲ, ಬಿಸಿ ಬೆಲ್ಲ. ಈಗ ಬೆಂಕಿನ ಹಾಕಿ ದೊಡ್ಡದೊಂದು ಬೆಂಕಿ ಮಾಡಿ ಹಾಗೆ ಬೆಂಕಿ ನೆನೆಸ್ತಾರೆ, ಹಾಗೆ ಕೊಪ್ಪರಿಗೆ ನಿಲ್ಲಿಸ್ತೀವಿ. ಈಗ ಕೊಪ್ಪರಿಗೆ ನಿಲ್ಲಿಸಿದ್ದೀವಿ. ಕೊಪ್ಪರಿಗೆ ನಿಲ್ಲಿಸಾದ ತಕ್ಷಣವೇ ಕೊಪ್ಪರಿಗಿಲಿದ್ದಂತಹ ಬೆಲ್ಲನ ಒಂದು ಬಾನಿಗೆ ಹಾಕ್ತೀವಿ. ಬಾನಿ ಅಂತಂದರೆ ಕಬ್ಬಿಣದೊಂದು ದೊಡ್ಡ ಪಾತ್ರೆ. ಆ ಬಾನಿಗೆ ಹಾಕ್ಬೇಕಾದ್ರೆ ಬೆಲ್ಲನ ಗಾಳ್ಸೇ ಹಾಕ್ತೀವಿ, ಪಂಜಿಲಿ ಗಾಳ್ಸೇ ಹಾಕ್ತೀವಿ. ನೋಡಿ, ಇವಾಗ ಕೊಪ್ಪರಿಗೆಯಿಂದ ಬೆಲ್ಲನ ಬಾಣ್ಲಿಗೆ ಹಾಕಲಿಕ್ಕೆ ಬಾನಿನ ಬಾನಿಗೆ ಹಾಕಿ ಬಾನಿನ ಕ್ಲೀನ್ ಮಾಡ್ತಾಯಿದ್ದೀವಿ. ಅದಾದ್ಮೇಲೆ ಈಗ ನಮ್ಮ ಕಡೆ ಅಡಿಕೆ ಮರದ್ದೊಂದು ಇದು ಸಿಗ್ತದೆ, ಹಾಡು. ಅಡಿಕೆ ಮರದ ಹಾಡಿಂದ ಒಂದು ಪಾತ್ರೆ ಥರ ಮಾಡಿ ಅದರಿಂದ ಕೊಪ್ಪರಿಗೆಲಿರುವಂತಹ ಬಿಸಿ ಬೆಲ್ಲನ ಪಂಜಿಲಿ ಸೋಸಿ ಬಾನಿಗೆ ಹಾಕ್ತಾಯಿದ್ದೀವಿ. ನೋಡಿ, ಬಾನಿಗೆ ತುಂಬ್ತಾ ಇದ್ದೀವಿ. ಅಂದರೆ ಸೋಸ್ದೇಗಿದ್ದರೆ ಕೊಪ್ಪರಿಗೆಲಿರುವಂತಹ ಸಣ್ಣ ಪುಟ್ಟ ಈ ಕಸ ಗಿಸ ಎಲ್ಲ ಬೆಲ್ಲ ಜೊತೆ ಸೇರ್ಕೊಂಡು ಬಾಂದ್ಲಿನ ಬಾನಿ ಒಳಗೆ ಬಿದ್ದು ಹೋಗ್ತದೆ ಅಂಥೇಳಿ ಬೆಲ್ಲನ ಕೊಪ್ಪರಿಗೆಲಿರೋ ಬೆಲ್ಲನ ಪಂಜಿಲಿ ಸೋಸೆ ಬಾನಿಗೆ ಹಾಕ್ತೀವಿ. ನೋಡಿ, ಸೋಸೆ ಬೆಲ್ಲನ ಬಾನಿಗೆ ಹಾಕ್ತಾಯಿದ್ದೀವಿ. ನಮ್ಮ ಮಾವರು ಮಾಡ್ತಾ ಇದ್ದಾರೆ ಅದನ್ನು. ಎಷ್ಟು ಪ್ಯೂವರಾಗಿ ನ್ಯಾಚುರಲಾಗಿ ಮಾಡ್ತೀವಿ ನೋಡಿ. ನೈಸರ್ಗಿಕವಾಗಿ ಶುದ್ಧವಾಗಿ ನಾವು ಬೆಲ್ಲನ ತಯಾರಿಸ್ತೀವಿ. ಅದಕ್ಕೆ ಹೇಳೋದು ನಮ್ಮ Valgalli ಬೆಲ್ಲ ಅಂದರೆ ಫೇಮಸ್ ಗೊತ್ತಾ? ಅದು ಎಷ್ಟು ಕಷ್ಟ ಇದೆ ಗೊತ್ತಾ ಈ ಕಬ್ಬಿಂದ kabbu ಮಾಡಿ, ಕಬ್ಬಿಂದ ಹಾಲು ಮಾಡಿ, ಹಾಲಿಂದ ಬೆಲ್ಲ ಮಾಡೋದು. ಅದರ ಪೂರ್ತಿ ವೀಡಿಯೋಸ್ ನಾನು ಮಾಡಿದ್ದೀನಿ. ಈ ವಿಡಿಯೋನ ಪೂರ್ತಿ ನೋಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.
When star falls into the sky, the summer was alive, going to the end of time. I can see the deadline, eyes were perfectly. Is it really the end? Just like a stranger, so far away from me. You said you're running for me, but I managed for our story. Baby, don't be sorry for me, 'cause that's just a perfect story. You said you're running for me, but I managed for our story. Baby, don't be sorry for me, 'cause that's just a perfect story. When star falls into the sky, the summer was alive, going to the End of time, I can see the deadline. I swear perfectly. Is this really the end? Just like a stranger, so far away from me. You said you were rolling for me, but I managed for a story. Baby, don't be sorry for me, but it's just perfect story. You said you were rolling for me, but I managed for a story. Baby, don't be sorry for me, but it's just perfect story.
ಹ್ಮ್. ಈಗ ಅಲ್ಲಿ ಚೂರು ಹೆಂಗತ್ತಿಗೆ
ಒಂದ್ಸಲ ಒಂದ್ಸಲ ಬಸ್ರದು.
ನೀನು ನಮ್ಮ ಫೋಟೋ ತೆಗಿ ತೆಗೆದು ಬಿಡಬೇಡ.
ಹೌದು, ವಿಡಿಯೋ ಮಾಡೋದು.
You said you were rolling for me,
ಅಲ್ಲ, ಹೊರಗಿನ ತರ್ಬೇಕಾರೆ.
story. Baby, don't be sorry for me, but it's just perfect story. You said you were rolling for me, but I managed for a story. Baby, don't be sorry for me, but it's just perfect story.
ಗೋಣಿಗೆ ಬಂದದೇನಾ?